ಎ ಬಿ ಸಿ ಅಂತ ಮೂರು ಕೆಟಗರಿ ರೌಡಿ ಶೀಟ್ಸ್ ಇದ್ದಾವೆ. ಎ ಕೆಟಗರಿ ಅಂದರೆ ಲೋಕಲ್ ರೌಡೀಸು, ಸ್ಥಳೀಯ ಗೂಂಡಾ ರೌಡಿ ಆಸಾಮಿಗಳು. ಎರಡನೇದು ಬಿ ಅಂದರೆ ಪರಸ್ಥಳೀಯ, ಅಂದರೆ ಕಸ್ಬಾಪೇಟೆಯಲ್ಲಿ ಕೇಸ್ ಇರುತ್ತೆ ಅವಂದು, ಬಟ್ ಅವನು ಬೆಂಡಿಗೇರಿಲಿ ವಾಸ ಮಾಡ್ತಿರ್ತಾನೆ. ಸೊ ಕಸ್ಬಾಪೇಟೆಯಲ್ಲಿ ಅವ್ನ ಮಾಹಿತಿ ಮೇಂಟೈನ್ ಮಾಡ್ಕೋಬೇಕು ಅಂತಂದಾಗ ಬಿ ಕ್ಯಾಟಗರಿಲಿ ಮಾಡ್ತೀವಿ. ಸಿ ಕ್ಯಾಟಗರಿಲಿ ಒಂದು ಬಡ್ಡಿಂಗ್ ರೌಡೀಸ್ ಅಂತ ಬರ್ತಾರೆ. ಅಂದರೆ ಅವ್ರ ಮೇಲೆ ಕೇಸ್ ಇರಲಿ ಬಿಡಲಿ, ಅವರಿಂದ ಇವತ್ತಲ್ಲ ನಾಳೆ ಏನಾದರೂ ಸಮಾಜ ಶಾಂತಿ ಮತ್ತು ಸುಭದ್ರತೆಗೆ, ಸುರಕ್ಷತೆಗೆ ತೊಂದರೆ ಆಗುತ್ತೆ ಅನ್ನಂಗಿದ್ರೆ ಅಂಥವ್ರನ್ನ ನಾವು ಬಡ್ಡಿಂಗ್ ರೌಡೀಸ್ ಅಂತ ಸಿ ಕ್ಯಾಟಗರಿಲಿ ಓಪನ್ ಮಾಡಲಿಕ್ಕೆ ಅವಕಾಶ ಇದೆ. ಸೊ ಒಟ್ಟಾರೆಯಾಗಿ ಸಾವಿರದ ಏಳ್ನೂರು it is a very big number. ಯಾಕಂದರೆ ಹುಬ್ಳಿ ಧಾರವಾಡ ಕಮಿಷನರೇಟಲ್ಲಿ ಸ್ಟಾಫ್ ಸ್ಟ್ರೆಂತೇ ಸಾವಿರದ ಏಳ್ನೂರು ಇಲ್ಲ. ಹಂಗಿದ್ದಾಗ ಅಟ್ಲೀಸ್ಟ್ ಇವಾಗ ತಾವೆಲ್ಲ ಬೆಂಗಳೂರಲ್ಲೆಲ್ಲ ಹಿಂದೆ ಮಾಡಿದರು ಒಬ್ಬ ಸಿಬ್ಬಂದಿಗೆ ಒಬ್ಬ ರೌಡಿ ಶೀಟರ್ ವಾಚ್ ಮಾಡಲಿಕ್ಕೆ ಕೊಡುವಂಥದ್ದು ಅಂತ. ಸೊ ಆ ಲೆಕ್ಕದಲ್ಲಿ ನೋಡಿದರೆ ನಮಗೊಂದು ಸಾವಿರದ ಏಳ್ನೂರು ನಂಬರ್ ತುಂಬ ಜಾಸ್ತಿ ಇದೆ. ಅದನ್ನು ಕ್ಲೋಷರ್ ಮಾಡುವಂಥದ್ದು ಭಾಳ ವರ್ಷಗಳಿಂದ ಕಡಿಮೆ ಸಂಖ್ಯೆಯಲ್ಲಿ ಮಾಡಿದ್ದಾರೆ, ಸ್ವಲ್ಪ ಹೆಚ್ಚಿನ ಸಂಖ್ಯೆಯಲ್ಲಿ ಮಾಡುವಂಥ ಅವಶ್ಯಕತೆ ಇದೆ. ಮತ್ತು ಯಾವುದಾದ್ರೂ ಜೆನ್ಯೂನ್ ಕೇಸಸ್ ಇದ್ದರೆ ಕ್ಲೋಸ್ ಮಾಡಲಿಕ್ಕೆ ನಮಗೆ ಪೊಲೀಸ್ ಮನೇಲಿ ಅವಕಾಶ ಕೂಡ ಇದೆ. ಸೊ ಹಂಗಾಗಿ ಅದ್ರ ಹಿನ್ನೆಲೆಯಲ್ಲಿ ರೌಡಿ ಶೀಟರ್ಸು ಕೇವಲ ಒಂದು.